ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಕ.
ಕರ್ನಾಟಕ ರಕ್ಷಣಾ ವೇದಿಕೆ ವೀರ ಕನ್ನಡಿಗರ ಘರ್ಜನೆಯಲ್ಲಿ 2016ರಿಂದ ಸತತವಾಗಿ ಸಂಘಟನೆಯಲ್ಲಿ ಬರುವಂಥ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಸಂಘಟನೆಯ ಸಂಸ್ಥಾಪಕರಾದ ಶ್ರೀ ಮಂಜುನಾಥ್ ಕೆ ಇವರು ಶ್ರೀ ಶಶಿಕಾಂತ್ ಕೃಷ್ಣ ಸ್ವಾನ್ನವರಿವರಿಗೆ ಉತ್ತರ ಕರ್ನಾಟಕ ಯುವ ಘಟಕ ರಾಜ್ಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಕಾಶಪ್ಪ ಅಗಸರ್ ಇವರನ್ನು ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷರನ್ನಾಗಿ, ಮಲ್ಲಿಕಾರ್ಜುನ್ ಲೋಕಾಪುರಿ ಇವರನ್ನು ಬೆಳಗಾವಿ ಜಿಲ್ಲಾ ಅಧ್ಯಕ್ಷರನ್ನಾಗಿ, ಅಪ್ಪಣ್ಣ ಅಗಸರ್ ಇವರನ್ನು ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರನ್ನಾಗಿ, ವಿಜಯ್ ತಳವಾರ್ ಇವರನ್ನು ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರನ್ನಾಗಿ ಮತ್ತು ಶ್ರೀಕಾಂತ್ ದೇಸಾಯಿ ಯಮಕನಮರಡಿ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ನೇಮಕ ಮಾಡಲಾಯಿತು. ಸದಾ ಜನರ ಕಷ್ಟಗಳಿಗೆ ನಮ್ಮ ರಕ್ಷಣಾ ವೇದಿಕೆ ಬದ್ಧ. ಜೈ ಹಿಂದ್, ಜೈ ಕರ್ನಾಟಕ.
ಕಾಶಪ್ಪನವರು, ಕಾಶಪ್ಪ ಆರ್ ಅಗಸ್ತ ಅಂತೇಳಿ ಇವರು ಸುಮಾರು 2016ರಿಂದ ನಮ್ಮ ಜೊತೆ ಒಳ್ಳೆ ರೀತಿ ಕಾರ್ಯನಿರ್ವಹಿಸ್ಕೊಂಡ್ ಬಂದವರು ಸಂಘಟನೆಗೆ. ಸಂಘಟನೆಯಲ್ಲಿ ನಿಜವಾಗ್ಲೂ ಮತ್ತಷ್ಟು ಬೆಳಿಬೇಕು, ಕರ್ನಾಟಕದಲ್ಲಿ ಒಳ್ಳೆ ಹೆಸರು ತಗೊಂಬ ಅಂತೇಳಿ ನಾನು ತಾಯಿ ಭುವನೇಶ್ವರಲ್ಲಿ ಹಾರೈಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ ಗೆಳೆಯ. ಮತ್ತೆ ನೆಕ್ಸ್ಟ್ ಮಲ್ಲಿಕ್ ಜಾನ್. ಮಲ್ಲಿಕ್ ಜಾನ್ ಅವರು
ಯುವ ಘಟಕ ಜಿಲ್ಲಾಧ್ಯಕ್ಷರು.
ಯುವ ಘಟಕ ಜಿಲ್ಲಾಧ್ಯಕ್ಷರು, ಬೆಳಗಾವಿ. ಬೆಳಗಾವಿ. ದಯವಿಟ್ಟು ಎಲ್ಲ ಒಳ್ಳೆ ಕೆಲಸ ಮಾಡಿಕೊಂಡು ನನ್ನ ಗೆಳೆಯ ಚೆನ್ನಾಗಿ ಒಳ್ಳೆ ಹೆಸರು ತರಬೇಕು ಸಂಘಟನೆಗೆ. ಜೊತೆನಲ್ಲಿ ಯಾವಾಗಲೂ ನೀವೆಲ್ಲ ಒಟ್ಟಿಗೆ ಇದ್ದು ಒಳ್ಳೆ ಕೆಲಸಗಳು ಮಾಡಿ ಅಂತೇಳಿ ತಾಯಿ ಭುವನೇಶ್ವರಲ್ಲಿ ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಿಜಯ್ ತಳವಾರ್. ಇದೇ ತರ ಎಲ್ಲ ಜಿಲ್ಲೆಗಳಿಗೂ ನಾವು ಅಧ್ಯಕ್ಷರನ್ನ ನೇಮಕಾತಿ ಮಾಡ್ತಾ ಇದ್ದೀರಿ. ಇವಾಗ ಉತ್ತರ ಕರ್ನಾಟಕದಲ್ಲಿ ನಮ್ಮ ಗಿರೀಶ್ ದೊಡ್ಡಮನಿ ಹಾಗೂ ನಮ್ಮ ಶಶಿ ಸಾವಣ್ಣನವರು ಇದ್ದಾರೆ. ಎಲ್ಲರೂ ನೀವು ಅವ್ರನ್ನ ಭೇಟಿ ಮಾಡ್ಕೊಬೋದು. ಅವ್ರನ್ನ ಪರಿಚಯ ಮಾಡಿಕೊಂಡು ಎಲ್ಲ ನೀವು ಆಯ್ಕೆ ಲೆಟರ್ಗಳನ್ನ ಅಲ್ಲಲ್ಲೇ ಅವ್ರವ್ರ ಕ್ಷೇತ್ರದಲ್ಲೇ ತಗೊಬೋದು ಅಂತೇಳಿ ಹೇಳ್ತಾ ಇದ್ದೀನಿ. ಇವಾಗ ನಿಮಗೆ ಧನ್ಯವಾದಗಳು ಬ್ರದರ್, ಒಳ್ಳೇದಾಗಲಿ. ಶ್ರೀಕಾಂತ್ ಅವ್ರು ಇವತ್ತು ಆಯ್ಕೆ ಆಗ್ತಾ ಇರೋದಲ್ಲ?
ಸೌಂಡೇ ಬಂದಿಲ್ಲ ಅದಕ್ಕೆ. ಅಷ್ಟೇ ಕ್ಲಾಸ್ ಕೊಡಿ, ಆಮೇಲೆ ಕೊಡ್ತೀನಿ.
ಅಣ್ಣ, ನಮ್ಮ ಕಾರ್ಯಕ್ರಮ ಎಲ್ಲ ನೋಡಿ ನಮ್ಮ ಊರ ತಿರ್ಗಾಟ ನಮ್ಮ ಮೆಚ್ಚಿ ಬಂದಿದೆ.
ನಿಜವಾಗ್ಲೂ ನಮ್ಮ ಶಶಿ ಅವರು ಕಾರ್ಯವೈಖರಿನ ನೋಡಿ ಇವರು ಇವತ್ತು ಸಂಘಟನೆಗೆ ಆಯ್ಕೆ ಆಗಕ್ಕೆ ಬೆಳಗಾಂ 600 ಕಿಲೋಮೀಟರ್ ಇಂದ ಬಂದಿದ್ದಾರೆ. ನಿಜವಾಗ್ಲೂ ಇವರಿಗೆ ಯಮಕಮಡಿ ಕ್ಷೇತ್ರ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ.
ಯಮಕನಮರಡಿ ಕ್ಷೇತ್ರ ಅಧ್ಯಕ್ಷ. ಯಮಕರಡಿ.
ಒಳ್ಳೇದಾಗ್ಲಿ ಬ್ರದರ್. ಇವತ್ತು ಏನು ಆಯ್ಕೆ ಆಗಿದ್ದಾರೆ ಸದಸ್ಯರು, ಹಾಗೆ ನಮ್ಮ ಸಂಘಟನೆಯಲ್ಲಿ ಪದಾಧಿಕಾರಿಗಳನ್ನ ಎಲ್ಲ ಜಿಲ್ಲೆನಲ್ಲಿ ಆಯ್ಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ರೆ ದಯವಿಟ್ಟು ನಮ್ಮನ್ನ ಮೆಸೆಂಜರ್ ಮೂಲಕ ನೀವು ಮೆಸೇಜ್ ಮಾಡಿದ್ರೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಆಫೀಸಿಗೆ ಕರ್ಸ್ಕೊಂಡು ನಿಮ್ಗೆ ಆಯ್ಕೆ ಮಾಡುವಂಥ ಕಾರ್ಯಕ್ರಮ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೇದಾಗಲಿ.
ಜೈ ಕರ್ನಾಟಕ, ಜೈ ಕರ್ನಾಟಕ. Okay, all the best.
All the best. ಶುಭವಾಗಲಿ ಎಲ್ಲರಿಗೂ. ನೀವು ಯುವ ಘಟಕ ನಿಮ್ಮ ಅಂಡರಲ್ಲಿ ಬರ್ತದೆ.
ಇವಾಗ ನಿಮ್ದು.